ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇದೊಂದು ಮಹೇಂದ್ರ ಸುಪ್ರೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದಣ್ಣ.
ಎಷ್ಟು ಮಾಡಲ್ ಇದು?
ಹಲೋ.
ಮಾಡಲ್ ಎಷ್ಟು ಗಾಡಿ?
18 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಥರ್ಡ್ ಇರ್ಬೇಕಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಅದ ಅಣ್ಣ. ಇನ್ಸೂರೆನ್ಸ್ ಇನ್ನೂ 10 ತಿಂಗಳು ಐತಿ. ಮತ್ತೆ ಪಾಸಿಂಗ್ ಇನ್ನೂ 2 ವರ್ಷ ಐತಿ. 26 ತಿಂಗಳು ಐತಿ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನಿಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನಾಲ್ಕು ಟೈರ್ ಹೊಸ ಅದಾವು.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಅಷ್ಟೇನು ನೋಡಿಲ್ಲ ಅಣ್ಣ.
ಹೌದಾ?
ಹೌದಾ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಒಳಗಡೆ ಏನು ಇದೇನ ಟೇಪು ಮಾಮೂಲಿ.
ಮಾಮೂಲಿ ಟೇಪ್ ಇದೆಯಾ?
ಹ್ಮ್.
ಫೋರ್ ಗೇರ, ಫೈವ್ ಗೇರ್ ಇದು?
ಫೈವ್ ಗೇರ್.
ಫೈವ್ ಗೇರ್ ಗಾಡಿ.
ಹ್ಮ್.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾ, ಹೊಸ ಅದಾವಣ್ಣ, ಮೊನ್ನೆ ಹಾಕ್ಸ್ಯಾರ.
ಓಕೆ ಓಕೆ ಎಲ್ಲಿ ಗಾಡಿ ಇರೋದು, ಲೊಕೇಶನ್?
ಇಲ್ಲೇ ಬಿಜಾಪುರ ಅಣ್ಣ.
ಬಿಜಾಪುರ.
ಹ್ಮ್.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಇಲ್ಲೇ ಲೋಕಲ್.
ಬಿಜಾಪುರ ಲೋಕಲ್ ಇದೆಯಾ?
ಹ್ಮ್.
ಸಿಟಿಲಿ?
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
4 10 ಅಣ್ಣ.
4 ಲಕ್ಷದ 4.10 ಹೇಳ್ತಾ ಇದ್ದೀರಾ?
10,000. ಹ್ಮ್.
ಮಾಡಲ್ ಎಷ್ಟಿದು?
18 ಅಣ್ಣ.
18. ಓನರು?
ಓನರ್ ತರ್ಡ್ ಅಲ್ಲಿ ಇರ್ಬೇಕಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಎಲ್ಲ ರನ್ನಿಂಗ್ ಅಣ್ಣ. ಇನ್ನ 10 ತಿಂಗಳು ಇನ್ಶೂರೆನ್ಸ್ ಐತಿ, ಇನ್ನ 22 ತಿಂಗಳು ಪಾಸಿಂಗ್ ಐತಿ. ಟೈರ್ ನಾಲ್ಕು ಹೊಸ ಅದಾವು.
ಹಾಂ ಹಾಂ
ಎಲ್ಲ ಸೂಪರ್.
ಈಗ ಎಷ್ಟು, 4 ಲಕ್ಷದ
10,000 ಅಣ್ಣ.
10,000 ಫೈನಲ್?
ಫೈನಲ್ ಏನು ಹೆಚ್ಚಕ ಮಾತು ಅಣ್ಣ.
ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಫೈನಲ್ ಇದು?
ಏನ್ ಬನ್ನಿ ಅಣ್ಣ, ಬನ್ನಿ, ಗಾಡಿ ನೋಡ್ಲಿ, ನೋಡ್ಸಿಂದ ಗಾಡಿ ಅವ್ರಿಗೆ ಪಾಸ್ ಆಯ್ತಪ್ಪ ಅಂದ್ರ ಏನ್ ಬೇಟಕ್ ಮೇಲೆ ಹೆಚ್ಚಕ ಮಾಡೋದು.
ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರಿ. ಆಯ್ತು, ಸರಿ ಸರಿ.
Thank you.
ಹಾ.